DSP Riya Sen ಅವರು ತಮ್ಮ ಅಮ್ಮನ ಟ್ರೀಟ್ಮೆಂಟ್ಗೋಸ್ಕರ ಸ್ವಂತ ಸ್ಕೂಟಿಯಲ್ಲಿ ಲಕ್ನೋದ ಮೆಡಿಕೇರ್ ಆಸ್ಪತ್ರೆಗೆ ಹೊರಟಿದ್ದರು. ಸರ್ಕಾರಿ ಗಾಡಿ ಇರಲಿಲ್ಲ, ಬೆಂಗಾವಲಿನ ಪಡೆ ಇರಲಿಲ್ಲ, ಯಾವುದೇ ಆಡಂಬರವಿಲ್ಲದೆ ಸರಳವಾದ ಜೀನ್ಸ್ ಮತ್ತು ಶರ್ಟ್ ಧರಿಸಿದ್ದರು. ಅವರ ಕಣ್ಣುಗಳಲ್ಲಿ ಒಂದು ಬಗೆಯ ದೃಢ ನಿರ್ಧಾರವಿತ್ತು. ರಿಯಾ ಯಾವತ್ತೂ ತಮ್ಮ ಹುದ್ದೆಯ ಬಗ್ಗೆ ದೊಡ್ಡಸ್ತಿಕೆ ತೋರಿಸಿಕೊಂಡವರಲ್ಲ. ಅಧಿಕಾರಿಗಳು ಸಾಮಾನ್ಯ ಜನರ ಹಾಗೆ ಯೋಚಿಸಿದಾಗ ಮಾತ್ರ ಈ ವ್ಯವಸ್ಥೆ ಸರಿಹೋಗಲು ಸಾಧ್ಯ ಎಂದು ಬಲವಾಗಿ ನಂಬಿದ್ದರು. ಅವರು ಹಾಗೆ ಸ್ಕೂಟಿಯಲ್ಲಿ ಹೋಗುತ್ತಿದ್ದಾಗ ಸ್ವಲ್ಪ ದೂರದಲ್ಲಿ ಒಂದು ಬ್ಯಾರಿಕೇಡ್ ಕಾಣಿಸಿತು. ರಸ್ತೆಯ ಬದಿಯಲ್ಲಿ ಇಬ್ಬರು ಪೇದೆಗಳು ನಿಂತಿದ್ದರು. ಮಧ್ಯದಲ್ಲಿ ದಷ್ಟಪುಷ್ಟವಾದ ಇನ್ಸ್ಪೆಕ್ಟರ್ ಅಜಯ್ ರಾಣಾ ಗಂಭೀರವಾಗಿ ನಿಂತಿದ್ದರು. ರಿಯಾ ಸ್ಕೂಟಿಯಲ್ಲಿ ಆ ಬ್ಯಾರಿಕೇಡ್ ಹತ್ತಿರ ಬರುತ್ತಿದ್ದಂತೆ ರಾಣಾ ಕೈಯಡ್ಡ ಹಾಕಿ ಗಾಡಿಯನ್ನು ನಿಲ್ಲಿಸಿ, ಓ ಮೇಡಂ, ಈ ಕಡೆ ಸ್ಕೂಟಿ ನಿಲ್ಲಿಸಿ ಎಂದು ಗರ್ವದಿಂದ ಹೇಳಿದರು. ರಿಯಾ ಒಂದು ಪ್ರಶ್ನೆಯನ್ನು ಕೇಳದೆ ಸ್ಕೂಟಿಯನ್ನು ಪಕ್ಕಕ್ಕೆ ನಿಲ್ಲಿಸಿದರು. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ, ನೀವು ಹೆಲ್ಮೆಟ್ ಹಾಕಿಲ್ಲ, ಸ್ಪೀಡ್ ಲಿಮಿಟ್ ಜಾಸ್ತಿ ಇದೆ, ಚಲನ್ ಹಾಕ್ತೀವಿ ಎಂದರು. ರಿಯಾ ಸಮಾಧಾನವಾಗಿ, ನಾನು ಯಾವ ರೂಲ್ಸ್ ಮುರಿದಿಲ್ಲ ಎಂದರು. ಅಜಯ್ ರಾಣಾ ಗೊಳ್ಳೆಂದು ನಗುತ್ತಾ, ನೀನು ನಮಗೆ ಕಾನೂನು ಹೇಳಿಕೊಡೋಕೆ ಬಂದಿದ್ದೀಯಾ ಎಂದು ವ್ಯಂಗ್ಯವಾಡಿದರು. ಈ ಎಲ್ಲ ನಾಟಕ ಬೇರೆ ಯಾವುದೋ ಕಾರಣಕ್ಕೆ ನಡೆಯುತ್ತಿದೆ ಎಂದು ರಿಯಾಳಿಗೆ ಅರ್ಥವಾಯಿತು. ಬಹುಶಃ ಲಂಚಕ್ಕಾಗಿ ಇರಬಹುದು ಅಥವಾ ತನ್ನ ಅಧಿಕಾರದ ಅಹಂ ತೋರಿಸುತ್ತಿರಬಹುದು. ಆದರೆ ರಿಯಾ ಮಾತ್ರ ತಾನು ಯಾರು ಎಂದು ಹೇಳಿಕೊಳ್ಳಲಿಲ್ಲ. ಇವರು ಎಲ್ಲಿಯವರೆಗೆ ಹೋಗುತ್ತಾರೆ ನೋಡೋಣ ಎಂದು ರಿಯಾ ಸುಮ್ಮನಾದರು. ಆಗ ರಾಣಾ, ಪೊಲೀಸ್ ಸ್ಟೇಷನ್ಗೆ ಬನ್ನಿ, ಅಲ್ಲಿ ನಿಮ್ಮ ಸೊಕ್ಕನ್ನು ಇಳಿಸ್ತೀವಿ ಅನ್ನುತ್ತಾ ಅವರನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಪೊಲೀಸ್ ಠಾಣೆಯ ಗೋಡೆಗಳು ಹಳೆಯದಾಗಿದ್ದವು, ಫ್ಯಾನ್ನ ಸದ್ದು ಕಿರಿಕಿರಿಯುಂಟು ಮಾಡುತ್ತಿತ್ತು. ರಿಯಾನನ್ನು ಠಾಣೆಗೆ ಕರೆತಂದ ನಂತರ ಅವರ ಕಣ್ಣುಗಳು ಅಲ್ಲಿದ್ದ ಪ್ರತಿಯೊಂದು ಮುಖವನ್ನು ಆಳವಾಗಿ ಗಮನಿಸುತ್ತಿದ್ದವು. ಪ್ರತಿಯೊಂದು ಚಲನೆ, ಪ್ರತಿಯೊಂದು ಮಾತನ್ನು ರಿಯಾ ಸೂಕ್ಷ್ಮವಾಗಿ ನೋಡುತ್ತಿದ್ದರು. ಇನ್ಸ್ಪೆಕ್ಟರ್ ಅಜಯ್ ರಾಣಾ ಅವರ ಮೊಬೈಲ್ ಫೋನ್ ತೆಗೆದುಕೊಳ್ಳುವಂತೆ ಪೇದೆಯೊಬ್ಬನಿಗೆ ಸೂಚಿಸಿದರು. ಪೇದೆ ಅವರ ಹತ್ತಿರ ಬಂದು ಮೊಬೈಲ್ ಕೇಳಿದಾಗ ರಿಯಾ ತಾನಾಗಿಯೇ ಅದನ್ನು ಕೊಟ್ಟರು. ಆಗ ಅಜಯ್ ಈಕೆ ಮೇಲೆ ಕಳ್ಳತನ ಮತ್ತು ಲೇಡಿ ಕಾನ್ಸ್ಟೇಬಲ್ ಜೊತೆ ಅನುಚಿತವಾಗಿ ವರ್ತಿಸಿದ ಆರೋಪದ ಮೇಲೆ ಕೇಸ್ ಹಾಕಿ ಅದರ ಜೊತೆಗೆ ಸ್ಕೂಟಿಯ ದಾಖಲೆಗಳನ್ನು ತೆಗೆದುಕೊಳ್ಳಿ ಎಂದು ಆದೇಶಿಸಿದ. ಒಬ್ಬ ಪೇದೆ ಮೆಲ್ಲಗೆ ರಿಜಿಸ್ಟರ್ ತೆರೆದು ಸುಳ್ಳು ಎಫ್ಐಆರ್ ಬರೆಯಲು ಶುರು ಮಾಡಿದ. ಆಗ ರಿಯಾ ಒಂದು ಕ್ಷಣ ಆ ಪೇದೆಯ ಕಣ್ಣಲ್ಲಿ ನೋಡಿದರು. ಅವನ ಕಣ್ಣುಗಳಲ್ಲಿ ಮುಜುಗರದ ಭಯವಿತ್ತು, ಆದರೆ ವಿರೋಧಿಸುವ ಧೈರ್ಯವಿರಲಿಲ್ಲ. ರಿಯಾನನ್ನು ಲಾಕಪ್ ಕಡೆಗೆ ಕರೆದುಕೊಂಡು ಹೋದರು. ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿ ಕಬ್ಬಿಣದ ಸರಳುಗಳಿಂದ ಕೂಡಿದ ಒಂದು ಚಿಕ್ಕ ಕೋಣೆಯಿತ್ತು. ಒಳಗೆ ಕತ್ತಲು ಆವರಿಸಿತ್ತು, ನೆಲವೆಲ್ಲ ಒದ್ದೆಯಾಗಿತ್ತು. ಒಂದು ಕಡೆ ಕೊಳಕಾದ ಬೆಡ್ಶೀಟ್ ಮತ್ತು ಇನ್ನೊಂದು ಮೂಲೆಯಲ್ಲಿ ಸ್ಟೀಲ್ ಗ್ಲಾಸ್ ಬಿದ್ದಿತ್ತು. ಒಳಗೆ ಹೋಗು ಎಂದು ಒಬ್ಬ ಪೇದೆ ಗದರಿಸಿದ. ರಿಯಾ ಒಂದು ಮಾತು ಆಡದೆ ಒಳಗೆ ಕಾಲಿಟ್ಟರು. ಒಳಗೆ ಆಗಲೇ ಇಬ್ಬರು ಹೆಂಗಸರು ಕುಳಿತಿದ್ದರು. ಅವರಲ್ಲಿ ಒಬ್ಬರು ಸುಮಾರು ನಲವತ್ತು ವರ್ಷದವರಾಗಿದ್ದರು. ಇನ್ನೊಬ್ಬಳು ಸುಮಾರು ಇಪ್ಪತ್ತೈದು ವರ್ಷದವಳು. ರಿಯಾ ಒಳಗೆ ಹೋದ ತಕ್ಷಣ ಆ ವಯಸ್ಸಾದ ಮಹಿಳೆ ನಿಧಾನವಾಗಿ, ಏನ್ ತಪ್ಪು ಮಾಡಿದ್ದೀರಿ ಎಂದು ಕೇಳಿದಳು. ರಿಯಾ ಒಂದು ಸಣ್ಣ ನಗು ನಕ್ಕು, ಏನೂ ಮಾಡಿಲ್ಲ, ಪ್ರಶ್ನೆ ಮಾಡಿದ್ದಕ್ಕೆ ಕರೆದು ತಂದಿದ್ದಾರೆ ಎಂದರು. ಕೆಲವು ನಿಮಿಷಗಳ ನಂತರ ಒಬ್ಬ ಎತ್ತರದ ದಪ್ಪಗಿನ ಅಧಿಕಾರಿ ಒಳಗೆ ಬಂದರು. ಅವರು ಎಸ್ಪಿ ರಾಜೀವ್ ಠಾಕೂರ್ ಅವರ ಸಮವಸ್ತ್ರ ಅಚ್ಚುಕಟ್ಟಾಗಿತ್ತು.
ನಡೆಯಲ್ಲೊಂದು ವಿಶ್ವಾಸವಿತ್ತು ಮತ್ತು ಕಣ್ಣುಗಳಲ್ಲಿ ಪ್ರಶ್ನೆಗಳಿದ್ದವು. ರಾಜೀವ್ ಒಳಗೆ ಕಾಲಿಟ್ಟ ತಕ್ಷಣ ಮೊದಲು ಲಾಕಪ್ ಕಡೆಗೆ ನೋಡಿದರು. ಅವರ ದೃಷ್ಟಿ ರಿಯಾ ಮೇಲೆ ಬಿತ್ತು. ರಿಯಾ ಸಾಮಾನ್ಯ ಹೆಂಗಸಿನ ಸೆಲ್ ಒಳಗೆ ಕುಳಿತಿದ್ದರು. ಈಕೆಯ ಕೇಸೇನು ಎಂದು ರಾಜೀವ್ ಕೇಳಿದರು. ಇನ್ಸ್ಪೆಕ್ಟರ್ ಅಜಯ್ ಮುಂದೆ ಬಂದು, ಸರ್, ಇವಳು ಬೀದಿಯಲ್ಲಿ ಅಡ್ಡಾಡುವ ಹುಡುಗಿ, ನಾವು ಚೆಕ್ ಮಾಡುವಾಗ ಸೊಕ್ಕಿನಿಂದ ಮಾತಾಡಿದಳು, ಲೇಡಿ ಕಾನ್ಸ್ಟೇಬಲ್ ಜೊತೆ ಜಗಳವಾಡಿದಳು ಎಂದು ಸುಳ್ಳು ಹೇಳಿದ. ಆಗ ರಾಜೀವ್ ಲಾಕಪ್ ಹತ್ತಿರ ಹೋಗಿ ರಿಯಾ ಕಡೆಗೆ ಸೂಕ್ಷ್ಮವಾಗಿ ನೋಡಿ, ನಿಮ್ಮ ಹೆಸರೇನು ಎಂದು ಕೇಳಿದರು. ರಿಯಾ ತಲೆ ಎತ್ತಿ ಅವರ ಕಣ್ಣುಗಳನ್ನು ನೇರವಾಗಿ ನೋಡಿ, ನನ್ನ ಹೆಸರು ರಿಯಾ ಸೇನ್, ನಾನು ಗೋರಖ್ಪುರದಲ್ಲಿ ಡಿಎಸ್ಪಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಟ್ರಾನ್ಸ್ಫರ್ ಆರ್ಡರ್ ನಿಮ್ಮ ಟೇಬಲ್ ಮೇಲಿದೆ ಎಂದು ಗಂಭೀರವಾಗಿ ಹೇಳಿದರು. ಆಗ ಕೆಲವು ಕ್ಷಣಗಳ ಕಾಲ ಇಡೀ ಪೊಲೀಸ್ ಠಾಣೆಯಲ್ಲಿ ಸ್ಮಶಾನ ಮೌನ ಆವರಿಸಿತು. ರಾಜೀವ್ ತಕ್ಷಣ ತನ್ನ ಮೊಬೈಲ್ ತೆಗೆದು ಕಂಟ್ರೋಲ್ ರೂಮ್ಗೆ ಕರೆ ಮಾಡಿದರು. ಡಿಎಸ್ಪಿ ರಿಯಾ ಸೇನ್ ಅವರ ಟ್ರಾನ್ಸ್ಫರ್ ಆರ್ಡರ್ ತಕ್ಷಣ ಕಳುಹಿಸಿ ಎಂದು ಖಡಾಖಂಡಿತವಾಗಿ ಹೇಳಿದರು. ಐದು ನಿಮಿಷಗಳಲ್ಲಿ ಎಲ್ಲ ದಾಖಲೆಗಳು ಅವರ ಮುಂದಿದ್ದವು. ಅಜಯ್ ರಾಣಾ, ಈಗ ನೀನು ಸಿಕ್ಕಿ ಹಾಕಿಕೊಂಡಿದ್ದೀಯಾ ಎಂದು ರಾಜೀವ್ ಗಡುಸಾದ ಧ್ವನಿಯಲ್ಲಿ ಹೇಳಿದರು. ರಿಯಾ ಈಗ ಎದ್ದು ನಿಂತು, ನಿಮ್ಮಂಥವರು ಸಾಮಾನ್ಯ ಜನರಿಗೆ ಏನು ಮಾಡುತ್ತಾರೆಂದು ನೋಡಬೇಕು ಅಂತೇಳಿ ನಾನು ಬೇಕಂತಲೇ ನನ್ನ ಬಗ್ಗೆ ಹೇಳಿಕೊಳ್ಳಲಿಲ್ಲ ಎಂದು ಹೇಳಿದರು. ಅಜಯ್ನ ಹಣೆಯ ಮೇಲೆ ಬೆವರಿನ ಹನಿಗಳು ಕಾಣಿಸಿಕೊಂಡವು. ಆದರೆ ಅವನ ಮುಖದಲ್ಲಿ ಕೋಪ ಹಾಗೆಯೇ ಇತ್ತು. ಸರ್, ಇವಳು ನಮ್ಮನ್ನು ಸಿಕ್ಕಿಸುತ್ತಿದ್ದಾಳೆ. ಇವಳು ಯಾವ ಡಿಎಸ್ಪಿ ಅಲ್ಲ, ಯಾವ ದಾಖಲೆಗಳೂ ಇಲ್ಲ ಎಂದು ಮತ್ತೆ ಸುಳ್ಳು ಹೇಳಿದ. ರಾಜೀವ್ ಅವರನ್ನು ಮಧ್ಯದಲ್ಲೇ ತಡೆದು, ನೀನು ಸುಮ್ಮನಿರು, ತಕ್ಷಣ ಆಕೆಯನ್ನು ಲಾಕಪ್ನಿಂದ ಹೊರಗೆ ಕರೆದುಕೊಂಡು ಬಾ ಎಂದು ಖಡಕಾಗಿ ಹೇಳಿದರು. ರಿಯಾ ಹೊರಗೆ ಬಂದು ಒಬ್ಬ ಪೇದೆಗೆ ಈ ಇಡೀ ಪೊಲೀಸ್ ಠಾಣೆಯ ಕಾರ್ಯವೈಖರಿಯ ಬಗ್ಗೆ ತನಿಖೆ ಶುರು ಮಾಡುವಂತೆ ಆದೇಶಿಸಿದರು. ರಾಜೀವ್ ಠಾಕೂರ್ ತಮ್ಮ ಟೇಬಲ್ ಮೇಲಿದ್ದ ಫೈಲ್ ಅನ್ನು ಎಚ್ಚರಿಕೆಯಿಂದ ನೋಡಿದರು. ರಿಯಾ ಸೇನ್ ಅವರ ಹೆಸರು, ಹುದ್ದೆ, ಇತ್ತೀಚಿನ ವರ್ಗಾವಣೆ ಆದೇಶ ಎಲ್ಲವೂ ಸ್ಪಷ್ಟವಾಗಿತ್ತು. ರಾಜೀವ್ ಠಾಕೂರ್ ಅಜಯ್ ರಾಣಾಗೆ ಕೇಳಿದರು, ಈಕೆ ಯಾರು ಎಂದು ತಿಳಿಯದೆ, ಏನು ಚೆಕ್ ಮಾಡದೆ ಏಕಾಏಕಿ ಅರೆಸ್ಟ್ ಮಾಡೋದು ಸರಿನಾ ಎಂದು ಕೇಳಿದರು. ಸರ್, ನನಗೆ ಗೊತ್ತಿರಲಿಲ್ಲ ಎಂದು ಹೇಳಿದರು. ರಾಜೀವ್ ಅವರನ್ನು ಮಧ್ಯದಲ್ಲೇ ತಡೆದು, ನಿಮಗೆ ಗೊತ್ತಿರಲಿಲ್ಲವೇ ಅಥವಾ ಬೇಕೆಂದೇ ಮಾಡಿದ್ರಾ? ಒಬ್ಬ ಪ್ರಾಮಾಣಿಕ ಹೆಂಗಸನ್ನು ಸುಳ್ಳು ಕೇಸ್ನಲ್ಲಿ ಸಿಲುಕಿಸಿ ಅವಳನ್ನು ಲಾಕಪ್ನಲ್ಲಿಟ್ಟು ಈಗ ಸುಳ್ಳು ಹೇಳ್ತಿದ್ದೀರಾ ಎಂದು ತರಾಟೆಗೆ ತೆಗೆದುಕೊಂಡರು. ಪೊಲೀಸ್ ಠಾಣೆಯಲ್ಲಿದ್ದ ಉಳಿದ ಪೊಲೀಸರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳುತ್ತಿದ್ದರು. ಯಾರಿಗೂ ಮಾತಾಡುವ ಧೈರ್ಯವಿರಲಿಲ್ಲ. ರಿಯಾ ಈಗ ಮುಂದೆ ಬಂದು ನಿಂತು, ಇದು ಕೇವಲ ನನ್ನ ಜೊತೆ ಮಾತ್ರ ನಡೆದಿಲ್ಲ. ಒಂಟಿಯಾಗಿರುವ ಹೆಣ್ಣುಮಕ್ಕಳು, ಈ ಸಮಾಜದ ದುರ್ಬಲರ ಹೆಣ್ಣುಮಕ್ಕಳ ಪ್ರತಿಯೊಬ್ಬರ ಜೊತೆನೂ ಇದೇ ರೀತಿ ನಡೀತಿದೆ ಎಂದು ಖಂಡಿಸಿದರು. ರಾಜೀವ್ ತಲೆ ಅಲ್ಲಾಡಿಸಿ ತಕ್ಷಣ ನೋಟ್ಬುಕ್ ತೆಗೆದು ಘಟನೆ ನಡೆದ ಸಮಯ, ದಿನಾಂಕ, ಅಪರಾಧ ಮತ್ತು ರಿಯಾಳನ್ನು ಲಾಕಪ್ನಲ್ಲಿಟ್ಟ ಸಂಪೂರ್ಣ ಪ್ರಕ್ರಿಯೆಯನ್ನು ಬರೆಯಲು ಶುರು ಮಾಡಿದರು. ಮೇಡಮ್, ನಾವು ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ ಕೂಡ ಮಾಡ್ತೀವಿ. C C T V footage, mobile phone records, F I R register ಆದ ಟೈಮ್ ಎಲ್ಲವನ್ನೂ ಪರಿಶೀಲಿಸುತ್ತೇವೆ ಎಂದು ಬರೆದುಕೊಂಡರು. ನಂತರ ರಿಯಾ ಲಾಕಪ್ನಲ್ಲಿ ಕುಳಿತಿದ್ದ ಆ ಇಬ್ಬರು ಹೆಂಗಸರನ್ನು ತೋರಿಸುತ್ತಾ, ಇವರಿಬ್ಬರ ಜೊತೆನೂ ಮಾತಾಡಿ, ಅವರ ಕಥೆಗಳನ್ನು ಕೇಳಿ, ಇವರನ್ನು ಕೂಡ ಸುಳ್ಳು ಕೇಸ್ನಲ್ಲಿ ಸಿಲುಕಿಸಿದ್ದಾರೆ ಎಂದು ನನಗೆ ಅನುಮಾನ ಇದೆ, ನೀವು ಪರಿಶೀಲನೆ ಮಾಡಿ ಎಂದು ಹೇಳಿದರು. ರಾಜೀವ್ ಲೇಡಿ ಕಾನ್ಸ್ಟೇಬಲ್ ಒಬ್ಬರನ್ನು ಕರೆದು ಆ ಇಬ್ಬರು ಹೆಂಗಸರನ್ನು ಮೆಡಿಕಲ್ ಚೆಕಪ್ಗೆ ಕಳುಹಿಸಿ ಅವರ ಮಾಹಿತಿಯನ್ನು ತೆಗೆದುಕೊಳ್ಳಲು ಹೇಳಿದರು. ಅಷ್ಟರಲ್ಲಿ ಹೊರಗೆ ಒಂದು ಕಾರ್ ಬಂದು ನಿಂತಿತು. ಅದು ಡಿಸಿಪಿ ಆಫೀಸ್ನಿಂದ ಬಂದಿದ್ದ ತಂಡ. ರಾಜೀವ್ ತಾವೇ ಬಾಗಿಲು ತೆರೆದು ಅಧಿಕಾರಿಗಳನ್ನು ಒಳಗೆ ಕರೆದರು.
ವಿಷಯ ಬಹಳ ಗಂಭೀರವಾಗಿದೆ ಎಂದು ಬಂದ ಅಧಿಕಾರಿ ಹೇಳಿದರು. ಡಿಎಸ್ಪಿ ಮೇಡಂ ಮಾಡಿರುವ ಆರೋಪಗಳು ನಿಜ ಅಂತ ಸಾಬೀತಾದರೆ ಕೇವಲ ಅಜಯ್ ರಾಣಾ ಮಾತ್ರ ಅಲ್ಲ, ಈ ಸ್ಟೇಷನ್ನ ಬಹಳಷ್ಟು ಅಧಿಕಾರಿಗಳ ಮೇಲೆ ಕ್ರಮ ತಗೋತೀವಿ ಎಂದರು. ಒಂದು ವೇಳೆ ತಪ್ಪಾಗಿದ್ರೆ ಎಂದು ಅಜಯ್ ರಾಣಾ ಧೈರ್ಯ ತಂದುಕೊಂಡು ಕೇಳಿದ. ರಿಯಾ ಅವರ ಕಣ್ಣುಗಳನ್ನು ನೋಡುತ್ತಾ, ಒಂದು ವೇಳೆ ತಪ್ಪಾಗಿದ್ರೆ ನಾನು ನನ್ನ ಹುದ್ದೆಗೆ ರಾಜೀನಾಮೆ ಕೊಡ್ತೀನಿ, ನೀನು ಸತ್ಯ ಸಾಬೀತುಪಡಿಸೋವರೆಗೂ ಜೈಲಲ್ಲಿ ಇರಬೇಕು ಎಂದು ಖಡಾಖಂಡಿಸಿ ಹೇಳಿದರು. ರಿಯಾಳಿಗೆ ಈ ಪ್ರಕರಣ ಕೇವಲ ಅಜಯ್ ರಾಣಾಗೆ ಒಬ್ಬನೇ ಸೀಮಿತವಾಗಿಲ್ಲ, ಅದು ಹಂತ ಹಂತವಾಗಿ ಕೆಳ ಹಂತದವರೆಗೂ ವ್ಯಾಪಿಸಿದೆ ಎಂದು ಸ್ಪಷ್ಟವಾಗಿ ಅರ್ಥವಾಗಿತ್ತು. ಇದರಲ್ಲಿ ಕೇವಲ ಕೆಳ ಹಂತದ ಅಧಿಕಾರಿಗಳು ಮಾತ್ರವಲ್ಲ, ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದರು. ರಾಜೀವ್ ಠಾಕೂರ್ ಡಿಸಿಪಿ ತಂಡ ರಿಯಾನನ್ನು ಈ ಪ್ರಕರಣದಿಂದ ದೂರವಿರಿಸಿ ಅಧಿಕೃತ ತನಿಖಾ ತಂಡಕ್ಕೆ ಜವಾಬ್ದಾರಿ ವಹಿಸಬೇಕೆಂದು ಕೇಳಿಕೊಂಡರು. ಆದರೆ ರಿಯಾಳ ಉತ್ತರ ಸ್ಪಷ್ಟವಾಗಿತ್ತು. ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನು ಪಕ್ಕಕ್ಕೆ ಇಟ್ಟರೆ ಈ ವ್ಯವಸ್ಥೆ ಹೇಗೆ ಸರಿಹೋಗುತ್ತೆ? ಅದಕ್ಕಾಗಿಯೇ ಅವರು ಸ್ವಂತವಾಗಿ ಒಂದು ಸಣ್ಣ ತನಿಖಾ ತಂಡವನ್ನು ರಚಿಸಿದರು. ಮೂವರು ಹಳೆಯ ಗುಪ್ತಚರ ಏಜೆಂಟರು ಮತ್ತು ಅವರು ನಂಬಿದ ಒಬ್ಬ ತಾಂತ್ರಿಕ ಅಧಿಕಾರಿಗಳನ್ನು ನೇಮಿಸಿಕೊಂಡರು. ಮೊದಲ ಹೆಜ್ಜೆ ಅಜಯ್ ರಾಣಾ ಅವರ ಫೋನ್, ಕಂಪ್ಯೂಟರ್ ಮತ್ತು ಆಫೀಸ್ ಲಾಕರ್ನ ಫೊರೆನ್ಸಿಕ್ ತನಿಖೆ. ಬಹಳಷ್ಟು ಅನಧಿಕೃತ ವ್ಯವಹಾರಗಳು, ಅನುಮಾನಾಸ್ಪದ ಕರೆಗಳ ವಿವರಗಳು, ವಾಟ್ಸಾಪ್ ಚಾಟ್ಗಳನ್ನು ಮರಳಿ ಪಡೆಯಲಾಯಿತು. ಆ ಮೆಸೇಜ್ಗಳಲ್ಲಿ ಕೆಲವು ರಹಸ್ಯ ಕೋಡ್ಗಳನ್ನು ಬಳಸಲಾಗಿತ್ತು. ಅದರಲ್ಲಿ D two black gold class ಅಂತೇಳಿ ಅನುಮಾನಾಸ್ಪದ ಪದಗಳಿದ್ದವು. ರಿಯಾ ಈ ಕೋಡ್ಗಳನ್ನು ಡಿಕೋಡ್ ಮಾಡುವ ತಂಡದ ತಜ್ಞ ರಾಹುಲ್ಗೆ ವಹಿಸಿದರು. ಕೆಲವೇ ಗಂಟೆಗಳಲ್ಲಿ ರಾಹುಲ್ ಯಾವ ದಿನಾಂಕದಂದು ಯಾವ ಸಂದರ್ಭದಲ್ಲಿ ಹಣ ತೆಗೆದುಕೊಳ್ಳಲಾಯಿತು, ಯಾವ ಅಕೌಂಟಿಗೆ ಹಣ ಹೋಗಿದೆ ಎಂಬ ಚಾರ್ಟ್ ರೆಡಿ ಮಾಡಿದ. ಎರಡನೇ ಹಂತ ಸಾಕ್ಷಿಗಳಿಗಾಗಿ ಹುಡುಕಾಟ. ಆ ಇಬ್ಬರು ಹೆಂಗಸರ ಹೇಳಿಕೆಗಳು ಕೇಸನ್ನು ಮತ್ತಷ್ಟು ಬಲಪಡಿಸಿದವು. ಆದರೆ ಈಗ ಈ ವ್ಯವಸ್ಥೆಯ ಒಳಗಿನ ವಿಷಯಗಳನ್ನು ಹೇಳುವ ವ್ಯಕ್ತಿಗಳ ಅವಶ್ಯಕತೆಯಿತ್ತು. ಕೆಲವು ತಿಂಗಳ ಹಿಂದೆ ವರ್ಗಾವಣೆಯಾಗಿದ್ದ ಒಬ್ಬ ಹಳೆಯ ಕಾನ್ಸ್ಟೇಬಲ್ ಬಗ್ಗೆ ರಿಯಾ ವಿಚಾರಣೆ ನಡೆಸಿದರು. ಆ ಕಾನ್ಸ್ಟೇಬಲ್ ಭಯದಲ್ಲಿದ್ದರು. ಆದರೆ ರಿಯಾ ಅವನಿಗೆ ರಕ್ಷಣೆ ಕೊಡುವ ಭರವಸೆ ನೀಡಿದಾಗ ಅವನು ನಿಜವನ್ನು ಬಾಯಿಬಿಟ್ಟ. ಮೇಡನ್, ಇಲ್ಲಿ ಪ್ರತಿ ತಿಂಗಳು ಹಣದ ರಾಶಿಯೇ ಸುರಿಯುತ್ತದೆ. ಸುಳ್ಳು ಕೇಸ್ನಲ್ಲಿ ಜಪ್ತಿ ಮಾಡಿದ ಸ್ಕೂಟಿಗಳು, ಅಂಗಡಿಗಳು, ರಿಯಲ್ ಎಸ್ಟೇಟ್ ವಸೂಲಿಯಲ್ಲಿ ಎಲ್ಲರಿಗೂ ಪಾಲು ಬರುತ್ತದೆ ಅಂದನು. ರಿಯಾ ಎಲ್ಲ ಹೇಳಿಕೆಗಳನ್ನು ದಾಖಲಿಸಿಕೊಂಡರು. ಈಗ ವಿಡಿಯೋ ಸಾಕ್ಷ್ಯಗಳ ಜೊತೆಗೆ ಹೇಳಿಕೆಗಳು ಹೆಚ್ಚಾಗುತ್ತಿದ್ದವು. ಆದರೆ ಒಬ್ಬ ಹಿರಿಯ ಐಪಿಎಸ್ ಅಧಿಕಾರಿಯ ಸಂಬಂಧಿಕರ ಅಕೌಂಟಿಗೆ ನೇರವಾಗಿ ಹಣ ವರ್ಗಾವಣೆಯಾದ ಬ್ಯಾಂಕ್ ಸ್ಟೇಟ್ಮೆಂಟ್ ಹೊರಬಂದಾಗ ದೊಡ್ಡ ಆಘಾತ ಉಂಟಾಯಿತು. ಈಗ ಈ ತನಿಖೆ ಕೇವಲ ಒಂದು ಪೊಲೀಸ್ ಠಾಣೆಗೆ ಸೀಮಿತವಾಗಿರಲಿಲ್ಲ. ಇದರ ಹಿಂದೆ ದೊಡ್ಡ ದೊಡ್ಡ ತಿಮಿಂಗಲಗಳೇ ಇವೆ ಎಂದು ಅರ್ಥವಾಗಿ ಪೊಲೀಸ್ ಠಾಣೆಗಳಿಂದ ಹಿಡಿದು ಸಚಿವಾಲಯದವರೆಗೂ ಹೆಸರುಗಳು ಒಂದಕ್ಕೊಂದು ಲಿಂಕ್ ಆಗುತ್ತಿದ್ದವು. ರಿಯಾ ಒಂದು ರಹಸ್ಯ ವರದಿಯನ್ನು ತಯಾರಿಸಿದರು. ಆ ವರದಿಯಲ್ಲಿ ಹದಿನೆಂಟು ಹೆಸರುಗಳು, ಹನ್ನೆರಡು ಕೇಸ್ ಸ್ಟಡಿಗಳು ಮತ್ತು ನಲವತ್ತಕ್ಕಿಂತ ಹೆಚ್ಚು ದಾಖಲೆಗಳಿದ್ದವು. ಅವರು ಆ ವರದಿಗಳನ್ನು ನೇರವಾಗಿ ರಾಜ್ಯ ಗೃಹ ಇಲಾಖೆಗೆ ಕಳುಹಿಸಿದರು. ಕೆಲವೇ ಗಂಟೆಗಳಲ್ಲಿ ಕ್ರಮ ತೆಗೆದುಕೊಳ್ಳಲು ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗಿದೆ ಎಂಬ ಉತ್ತರ ಬಂತು. ಈಗ ರಿಯಾ ಕೈಯಲ್ಲಿ ಕೇವಲ ಫೈಲ್ ಮಾತ್ರವಿರಲಿಲ್ಲ.
ಅವರ ಕೈಯಲ್ಲಿ ಒಂದು ನಿಜವಾದ ಕತ್ತಿಯಿತ್ತು, ಅದು ಭ್ರಷ್ಟಾಚಾರದ ಬೇರುಗಳನ್ನು ಕತ್ತರಿಸಲು ಹೊರಟಿತ್ತು. ರಾಜೀವ್ ಠಾಕೂರ್ ಈ ಮಿಷನ್ನಲ್ಲಿ ತಾನು ಸಂಪೂರ್ಣ ಬೆಂಬಲ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಈ ರೀತಿಯಾಗಿ ಇಡೀ ವ್ಯವಸ್ಥೆಯನ್ನು ಕಾಪಾಡಲು ಒಂದು ದೊಡ್ಡ ಹೋರಾಟ ಪ್ರಾರಂಭವಾಯಿತು. ಪೊಲೀಸ್ ಠಾಣೆಯ ದಾಖಲೆಗಳು ಮತ್ತು ಸಾಕ್ಷಿಗಳ ಮೂಲಕ ಅಕ್ರಮವಾಗಿ ಸಂಪಾದಿಸಿದ ಹಣದ ಬಹುಪಾಲು ಹಿರಿಯ ಐಪಿಎಸ್ ಅಧಿಕಾರಿಗಳು ಮತ್ತು ಎಂಎಲ್ಎಗಳ ಅಕೌಂಟ್ಗಳಿಗೆ ಹೋಗಿರುವುದು ಸ್ಪಷ್ಟವಾಗುತ್ತಿತ್ತು. ಇದರ ಮೇಲೆ ರಿಯಾ ಒಂದು ವರದಿಯನ್ನು ಸಿದ್ಧಪಡಿಸಿ ಪತ್ರಿಕೆಗಳ ಮುಂದೆ ಇಡಲು ಪ್ಲಾನ್ ಮಾಡಿದಾಗ ರಾಜಕೀಯ ಒತ್ತಡಗಳು ಶುರುವಾದವು. ಅದೇ ರಾತ್ರಿ ರಿಯಾಳಿಗೆ ಒಂದು ಅಪರಿಚಿತ ನಂಬರ್ನಿಂದ ಕಾಲ್ ಬಂತು, ನಿನ್ನ ಪ್ರಾಣ ಉಳಿಸಿಕೊಳ್ಳಬೇಕಾದರೆ ಇದೆಲ್ಲವನ್ನು ಬಿಟ್ಟುಬಿಡು ಮತ್ತು ಯಾವೆಲ್ಲ ಫೈಲ್ಗಳು ನಿನ್ನ ಬಳಿ ಇದ್ದಾವೋ ಅವನ್ನೆಲ್ಲ ಸುಟ್ಟುಬಿಡು ಎಂದು ಬೆದರಿಕೆ ಹಾಕಿದರು. ರಿಯಾ ತಕ್ಷಣ ಕಾಲ್ ಕಟ್ ಮಾಡಿದರು. ಆದರೆ ಯಾವುದೇ ಬೆದರಿಕೆಗೆ ಹೆದರದೆ ಮತ್ತಷ್ಟು ಬಲಶಾಲಿಯಾದರು. ಮಾರನೇ ದಿನ ರಿಯಾ ಡಿಸಿಪಿ ಆಫೀಸ್ನ ಹೊರಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದರು. ಅವರ ಮುಖದಲ್ಲಿ ಸ್ವಲ್ಪ ಆತಂಕ ಕಾಣುತ್ತಿದ್ದರೂ ಅವರ ಧ್ವನಿಯಲ್ಲಿ ಆತ್ಮವಿಶ್ವಾಸವಿತ್ತು. ಕ್ಯಾಮೆರಾಗಳು ಓಡುತ್ತಿದ್ದವು, ರಿಪೋರ್ಟರ್ಗಳು ಪ್ರಶ್ನೆಗಳನ್ನು ಕೇಳಲು ರೆಡಿಯಾಗಿದ್ದರು. ಇದರಲ್ಲಿ ಯಾರೋ ಒಬ್ಬ ಹಿರಿಯ ಅಧಿಕಾರಿಯ ಕೈವಾಡ ಇದೆ ಅಂತ ನೀವು ಹೇಳುತ್ತೀರಾ ಎಂದು ಒಬ್ಬ ರಿಪೋರ್ಟರ್ ಕೇಳಿದ. ರಿಯಾ ನೇರವಾಗಿ ಕ್ಯಾಮೆರಾ ಕಡೆಗೆ ನೋಡಿ, ಯೂನಿಫಾರ್ಮ್ ಆಗಲಿ ಕುರ್ಚಿ ಆಗಲಿ ಯಾವುದೇ ಪಕ್ಷದ ಬಾವುಟ ಆಗಲಿ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂತೇಳಿ ಹೊರಟು ಹೋದರು. ಮಾಧ್ಯಮ ಎರಡು ಗುಂಪುಗಳಾಗಿ ವಿಂಗಡಣೆಯಾಯಿತು. ಕೆಲವು ಚಾನೆಲ್ಗಳು ರಿಯಾನನ್ನು ಜನರ ನಿಜವಾದ ಅಧಿಕಾರಿ ಎಂದು ಹೊಗಳಿದರೆ, ಕೆಲವು ಚಾನೆಲ್ಗಳು ಅವರ ಆರೋಪಗಳನ್ನು ಕೇವಲ ರಾಜಕೀಯದ ಗಿಮಿಕ್ ಎಂದು ಟೀಕಿಸಿದವು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಡೆ ಜಸ್ಟಿಸ್ ಫಾರ್ ರಿಯಾ ಅನ್ನೋ ಹ್ಯಾಶ್ಟ್ಯಾಗ್ ಟ್ರೆಂಡ್ ಆಗುತ್ತಿದ್ದರೆ, ಮತ್ತೊಂದೆಡೆ ಫೇಕ್ ಫೆಮ್ ರಿಯಾ ಅನ್ನೋ ಹ್ಯಾಶ್ಟ್ಯಾಗ್ ಕೂಡ ಟ್ರೆಂಡ್ ಆಗುತ್ತಿತ್ತು. ಈ ರಾಜಕೀಯ ಗದ್ದಲದ ನಡುವೆ ಒಂದು ದೊಡ್ಡ ಸುದ್ದಿ ಹೊರಬಂತು. ರಿಯಾ ಅವರ ತನಿಖಾ ವರದಿಯಲ್ಲಿ ಉಲ್ಲೇಖಿಸಲಾದ ಹೆಸರುಗಳಲ್ಲಿ ಮೂರು ಜನ ಆ ವಾರದಲ್ಲೇ ಸರ್ಕಾರಿ ಹುದ್ದೆಗಳಿಗೆ ರಾಜೀನಾಮೆ ಕೊಟ್ಟರು. ಒಬ್ಬ ಮಂತ್ರಿ ಇದ್ದಕ್ಕಿದ್ದ ಹಾಗೆ ವಿದೇಶ ಪ್ರವಾಸದ ನೆಪ ಹೇಳಿ ಕಾಣೆಯಾದರು. ಈ ವಿಷಯದ ಬಗ್ಗೆ ತನಿಖೆ ನಡೆಸಲು ಒಂದು ಸ್ವತಂತ್ರ ವಿಶೇಷ ತನಿಖಾ ತಂಡವನ್ನು ರಚಿಸುವಂತೆ ರಾಜ್ಯಪಾಲರ ಕಚೇರಿಯಿಂದ ಆದೇಶಗಳು ಬಂದವು. ಆ ತಂಡದ ನೇತೃತ್ವವನ್ನು ರಿಯಾಳಿಗೆ ವಹಿಸಲಾಯಿತು. ಕೆಲವು ಅಧಿಕಾರಿಗಳು ಇದನ್ನು ವಿರೋಧಿಸಿದರು. ಆದರೆ ಮುಖ್ಯಮಂತ್ರಿಗಳು ರಿಯಾ ಸೇನ್ ಅವರೇ ಈ ತಂಡದ ನೇತೃತ್ವವನ್ನು ವಹಿಸಿಕೊಳ್ಳುತ್ತಾರೆ ಎಂದು ಸ್ಪಷ್ಟವಾಗಿ ಹೇಳಿದರು. ಇಲ್ಲಿಯವರೆಗೆ ನಡೆದ ಘಟನೆಗಳಿಂದ ರಿಯಾಳಲ್ಲಿ ಹೊತ್ತಿದ್ದ ಕಿಡಿ ಈಗ ಪೂರ್ಣ ಪ್ರಮಾಣದ ಬೆಂಕಿಯಾಗಿ ಬದಲಾಗಿತ್ತು. ಅವರಿಗೆ ಸಿನಡಿ ತನಿಖೆಯ ಆದೇಶ, ಅದರ ಜೊತೆಗೆ ಸಂಪೂರ್ಣ ಸ್ವಾತಂತ್ರ್ಯವೂ ಸಿಕ್ಕಿತು. ಯಾರ ಅನುಮತಿಯೂ ಬೇಕಾಗಿರಲಿಲ್ಲ, ಯಾವುದೇ ಮಿತಿಯೂ ಇರಲಿಲ್ಲ. ಆದರೆ ಅವರಿಗೆ ಎಷ್ಟು ಸ್ವಾತಂತ್ರ್ಯ ಸಿಕ್ಕಿತೋ ಜವಾಬ್ದಾರಿಯೂ ಅಷ್ಟೇ ಹೆಚ್ಚುತ್ತಾ ಹೋಯಿತು. ರಿಯಾ ಮೊದಲಿಗೆ ತಂಡವನ್ನು ಮರುರಚಿಸಿದರು. ಅವರು ಭ್ರಷ್ಟಾಚಾರ ರಹಿತ ಮತ್ತು ಸಮರ್ಥ ಅಧಿಕಾರಿಗಳ ಪಟ್ಟಿಯನ್ನು ತಯಾರಿಸಿದರು. ಅದರಿಂದ ಇಪ್ಪತ್ತು ಜನ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳನ್ನು ತಂಡಕ್ಕೆ ಸೇರಿಸಿಕೊಂಡರು. ತಾಂತ್ರಿಕ ಸಿಬ್ಬಂದಿಯನ್ನು ಡೆಲ್ಲಿಯಿಂದ ಕರೆಸಿಕೊಂಡರು.
ಫೊರೆನ್ಸಿಕ್ ಸಪೋರ್ಟ್ಗಾಗಿ ಹೈದರಾಬಾದ್ ಲ್ಯಾಬ್ ಅನ್ನು ಸಂಪರ್ಕಿಸಲಾಯಿತು. ನಮಗೆ ಹದಿನೆಂಟು ದಿನಗಳ ಟೈಮ್ ಇದೆ. ಏಳುನೂರು ಫೈಲ್ಗಳು, ಮೂವತ್ತೈದು ಅನುಮಾನಾಸ್ಪದ ಹೆಸರುಗಳು, ಹನ್ನೆರಡು ಸೂಕ್ಷ್ಮ ಪ್ರಕರಣಗಳು, ಇವೆಲ್ಲವನ್ನೂ ಪರಿಶೀಲಿಸಬೇಕು ಎಂದು ರಿಯಾ ಮೊದಲ ಮೀಟಿಂಗ್ನಲ್ಲಿ ಹೇಳಿದರು. ಹಗಲು ರಾತ್ರಿ ಎನ್ನದೇ ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ನಡೆಯುತ್ತಿದ್ದವು. ರಿಯಾ ರಾತ್ರಿ ಎರಡು ಗಂಟೆಯವರೆಗೂ ಆಫೀಸ್ನಲ್ಲಿ ಕುಳಿತು ದಾಖಲೆಗಳನ್ನು ಪರಿಶೀಲಿಸುತ್ತಿದ್ದರು. ಫೈಲ್ಗಳನ್ನು ಓದುವುದರಲ್ಲಿ ಮುಳುಗಿರುತ್ತಿದ್ದರು. ದಿನಕ್ಕೊಂದು ಹೊಸ ವಿಷಯಗಳು ಬೆಳಕಿಗೆ ಬರುತ್ತಿದ್ದವು. ಇದರ ನಡುವೆ ಒಂದು ಬ್ಲ್ಯಾಕ್ಮೇಲಿಂಗ್ ರಾಕೆಟ್ ಜಾಲವೂ ಪತ್ತೆಯಾಯಿತು. ಇದರಲ್ಲಿ ಪೊಲೀಸ್ ಠಾಣೆಗಳಿಂದ ಹಿಡಿದು ಜಿಲ್ಲಾ ಕಚೇರಿಗಳವರೆಗೂ ಸಂಪರ್ಕಗಳು ಬೆಳಕಿಗೆ ಬಂದವು. ಒಂದು ಸ್ಟಿಂಗ್ ಆಪರೇಷನ್ನಲ್ಲಿ ಒಬ್ಬ ಅಧಿಕಾರಿ ಐದು ಲಕ್ಷ ರೂಪಾಯಿ ಲಂಚ ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿಬಿದ್ದನು. ಆ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲಾಯಿತು. ನೋಡನೋಡುತ್ತಿದ್ದಂತೆ ಅದು ವೈರಲ್ ಆಯಿತು. ತನಿಖೆಯಲ್ಲಿ ಹಲವಾರು ಪ್ರಮುಖ ಅಧಿಕಾರಿಗಳ ಹೇಳಿಕೆಗಳನ್ನು ಸಹ ತೆಗೆದುಕೊಳ್ಳಲಾಯಿತು. ಅವರಲ್ಲಿ ಕೆಲವರು ತಮ್ಮ ಹೇಳಿಕೆಗಳ ಬದಲಿಗೆ ರಕ್ಷಣೆ ಕೇಳಿದರೆ, ಮತ್ತೆ ಕೆಲವರು ತಾವು ನಿರ್ದೋಷಿಗಳು ಎಂದು ಸಾಬೀತುಪಡಿಸಲು ಹಳೆಯ ದಾಖಲೆಗಳನ್ನು ತೋರಿಸಿದರು. ರಿಯಾ ಎಲ್ಲರ ಮಾತನ್ನು ನಿಷ್ಪಕ್ಷಪಾತವಾಗಿ ಕೇಳಿಸಿಕೊಂಡರು. ಆದರೆ ಎಲ್ಲಿ ತಪ್ಪು ಕಾಣಿಸಿತೋ ಅವರನ್ನು ಬಿಡಲಿಲ್ಲ. ಹನ್ನೆರಡು ಪೊಲೀಸ್ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಿದರು. ಆರು ಜನರನ್ನು ಅರೆಸ್ಟ್ ಮಾಡಿ ಅವರ ಮೇಲೆ ಚಾರ್ಜ್ ಶೀಟ್ ರೆಡಿ ಮಾಡಲಾಯಿತು. ತನಿಖಾ ವರದಿಯಲ್ಲಿ ಒಬ್ಬ ಮಂತ್ರಿ ಕೈವಾಡವಿದ್ದಿದ್ದರಿಂದ ರಾಜೀನಾಮೆ ಕೊಡಬೇಕಾಯಿತು. ರಾಜ್ಯ ಸಚಿವಾಲಯದಲ್ಲಿ ಈಗ ಅಲ್ಲೋಲ ಕಲ್ಲೋಲ ಉಂಟಾಯಿತು. ಸರ್ಕಾರ ಈಗ ಎಚ್ಚೆತ್ತುಕೊಂಡಿತ್ತು. ಆದರೆ ಈ ಕ್ರಮಗಳ ನಡುವೆ ರಿಯಾ ಮೇಲೆ ವೈಯಕ್ತಿಕ ದಾಳಿಗಳು ಕೂಡ ಶುರುವಾದವು. ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ರಾಜಕೀಯ ಪ್ರೇರಿತ ಅಧಿಕಾರಿ, ಕೈಗೊಂಬೆ, ಕೇವಲ ಜನಪ್ರಿಯತೆಗಾಗಿ ಇದೆಲ್ಲ ಮಾಡುತ್ತಿದ್ದಾರೆ ಎಂದು ಟೀಕಿಸಲಾಯಿತು. ಒಂದು ದಿನ ಸಂಜೆ ಅವರ ಮನೆಯ ಹೊರಗೆ ಕಲ್ಲುಗಳನ್ನು ಎಸೆಯಲಾಯಿತು. ಆದರೆ ರಿಯಾ ಹೆದರಲಿಲ್ಲ. ಸತ್ಯದ ಹಾದಿ ಅಷ್ಟು ಸುಲಭ ಇರೋದಿಲ್ಲ ಎಂದು ಅವರಿಗೆ ಮೊದಲೇ ಗೊತ್ತಿತ್ತು. ರಿಯಾ ಈಗ ಕೇಸಿಗೆ ಅಂತಿಮ ರೂಪ ಕೊಡಲು ಶುರು ಮಾಡಿದರು. ಪ್ರತಿ ಚಾರ್ಜ್ ಶೀಟ್ನಲ್ಲೂ ಬಲವಾದ ಸಾಕ್ಷ್ಯಗಳು, ಸಾಕ್ಷಿಗಳ ಹೇಳಿಕೆಗಳು, C C T V footage, call records, bank ಟ್ರಾನ್ಸಾಕ್ಷನ್ಗಳು ಇದ್ದವು. ಕೇಸ್ನ ಗಂಭೀರತೆ ಎಷ್ಟಿತೆಂದರೆ ಹೈಕೋರ್ಟ್ ಸ್ವಯಂಪ್ರೇರಿತವಾಗಿ ವಿಚಾರಣೆ ನಡೆಸಿ ಸರ್ಕಾರದಿಂದ ವಿಶೇಷ ತನಿಖೆಯನ್ನು ಕೇಳಿತು. ಸಿಟ್ನ ಕೊನೆಯ ಪತ್ರಿಕಾಗೋಷ್ಠಿಯಲ್ಲಿ ರಿಯಾ ಕೇವಲ ಒಂದು ಲೈನ್ ಹೇಳಿದರು. ಈಗ ನಾವು ಎಲ್ಲಾ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ, ಇನ್ಮುಂದೆ ನ್ಯಾಯಾಲಯ ನೋಡಿಕೊಳ್ಳುತ್ತದೆ ಅಂದರು. ನಿಜಕ್ಕೂ ಆ ಕೆಲಸ ಎಷ್ಟೊಂದು ದೊಡ್ಡದಾಗಿತ್ತು ಎಂದರೆ ಅದರ ಪರಿಣಾಮ ಈಗ ಇಡೀ ರಾಜ್ಯ ಪೊಲೀಸ್ ಮತ್ತು ಆಡಳಿತ ವ್ಯವಸ್ಥೆಯ ಮೇಲೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ರಿಯಾ ತನಿಖೆ ಈಗ ಕೋರ್ಟ್ಗೆ ತಲುಪಿತ್ತು. ಆದರೆ ಯಾವಾಗ ಎಸ್ಎಸ್ಪಿ ಮಟ್ಟದ ಅಧಿಕಾರಿಯನ್ನು ಅರೆಸ್ಟ್ ಮಾಡಲು ಆದೇಶ ಹೊರಡಿಸಲಾಯಿತೋ ಆಗ ಎಲ್ಲೆಡೆ ಗೊಂದಲ ಉಂಟಾಯಿತು. ರಿಯಾ ಅವರ ವರದಿಯಲ್ಲಿ ಅವನ ಹೆಸರಿತ್ತು. ಅವನನ್ನು ಅರೆಸ್ಟ್ ಮಾಡಬೇಕು ಎಂಬ ಸುದ್ದಿ ಲಕ್ನೋ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ತಲುಪಿದಾಗ ಅಲ್ಲಿ ಗದ್ದಲ ಶುರುವಾಯಿತು. ಎಸ್ಎಸ್ಪಿಯನ್ನು ಅರೆಸ್ಟ್ ಮಾಡುವುದು ಬಹಳ ಕಷ್ಟವಾಗಿತ್ತು, ಏಕೆಂದರೆ ಅವನಿಗೆ ರಾಜಕೀಯವಾಗಿ ಬಹಳ ಪ್ರಭಾವವಿತ್ತು. ಈ ಬಾರಿ ರಿಯಾ ಬಳಿ ನಿಖರವಾದ ಸಾಕ್ಷ್ಯಗಳು, ಕಾಲ್ ರೆಕಾರ್ಡ್ಸ್, ಟ್ರಾನ್ಸಾಕ್ಷನ್ ಸ್ಟೇಟ್ಮೆಂಟ್ಗಳು ಮತ್ತು ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳಿದ್ದವು. ರಿಯಾ ಸ್ವತಃ ತನ್ನ ತಂಡದೊಂದಿಗೆ ಅವನ ಬಂಗಲೆಗೆ ಹೋದರು. ಬಾಗಿಲು ತಟ್ಟುತ್ತಿದ್ದಂತೆ ಎಸ್ಎಸ್ಪಿ ಅಧಿಕಾರಿ ಸ್ವತಃ ರಿಯಾ ಎದುರಿಗೆ ಬಂದು ನಿಂತುಕೊಂಡರು. ನಿಮ್ಮ ಮೇಲೆ ಯಾವ ಆರೋಪಗಳಿವೆ ಅಂತ ನಿಮಗೆ ಗೊತ್ತಿದೆಯಾ ಎಂದು ರಿಯಾ ಕೇಳಿದರು. ಅವನು ನನಗೆ ಗೊತ್ತು ಎಂದು ಉತ್ತರಿಸಿ, ಈ ಆಟ ಇಲ್ಲಿಗೆ ಮುಗಿಯೋದಿಲ್ಲ, ನಾನು ಒಬ್ಬಂಟಿಯಲ್ಲ ಎಂದು ಹೇಳಿದ. ನಿನ್ನಿಂದೆ ಇರುವವರನ್ನು ಆಮೇಲೆ ನೋಡಿಕೊಳ್ಳುತ್ತೇನೆ, ಈಗ ಸ್ಟೇಷನ್ನಿಗೆ ನಡಿ ಅನ್ನುತ್ತಾ ರಿಯಾ ಅವನನ್ನು ವಶಕ್ಕೆ ತೆಗೆದುಕೊಳ್ಳಲು ಆದೇಶಿಸಿದರು. ಅವನನ್ನು ಹೊರಗೆ ಕರೆತಂದ ತಕ್ಷಣ ಮಾಧ್ಯಮಕ್ಕೆ ಸುದ್ದಿ ಸೋರಿಕೆಯಾಯಿತು. ಕ್ಯಾಮೆರಾಗಳು ಫ್ಲ್ಯಾಶ್ ಆಗಲು ಶುರು ಮಾಡಿದವು, ಮೈಕ್ಗಳು ಮುಗಿಬಿದ್ದವು, ಟಿವಿ ಸ್ಕ್ರೀನ್ಗಳ ಮೇಲೆ ಬ್ರೇಕಿಂಗ್ ನ್ಯೂಸ್ ಓಡುತ್ತಿತ್ತು. ಎಸ್ಎಸ್ಪಿಗೆ ತನಿಖೆ ಮಾಡಿದಾಗ, ನಾನು ಕೇವಲ ಒಬ್ಬ ಸೇವಕ, ಡೆಲ್ಲಿಯ ಕೆಲವರು ಹೇಳಿದ ಹಾಗೆ ನಾನು ಮಾಡಿದ್ದೇನೆ, ಅವರ ಹೆಸರು ಬೇಕಾ ಬರೆದುಕೊಳ್ಳಿ ಐಜಿ ಸರ್ ಎಂದು ಹೇಳಿಕೆ ನೀಡಿದ. ಅದನ್ನು ಕೇಳುತ್ತಿದ್ದಂತೆ ಇಡೀ ಇಲಾಖೆ ಬೆಚ್ಚಿಬಿದ್ದಿತು. ಈ ಹೇಳಿಕೆ ಅಷ್ಟು ಚಿಕ್ಕದಲ್ಲ ಎಂದು ರಿಯಾಳಿಗೆ ತಿಳಿದಿತ್ತು. ಈ ತನಿಖೆ ರಾಜ್ಯಕ್ಕೆ ಮಾತ್ರವಲ್ಲ, ಕೇಂದ್ರ ಸರ್ಕಾರಕ್ಕೂ ತಲುಪಿತ್ತು. ಮಾರನೇ ದಿನ ಮುಖ್ಯಮಂತ್ರಿಗಳು ಒಂದು ವಿಶೇಷ ಸಭೆ ಕರೆದರು. ನಮ್ಮ ವ್ಯವಸ್ಥೆಯನ್ನು ನಾವೇ ಸ್ವಚ್ಛ ಮಾಡಿಕೊಳ್ಳದಿದ್ದರೆ ಜನರು ನಮ್ಮನ್ನು ಯಾವತ್ತೂ ನಂಬುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ಅಷ್ಟರಲ್ಲಿ ಕೇಂದ್ರ ಗೃಹ ಸಚಿವಾಲಯದಿಂದ ಒಂದು ಪತ್ರ ಬಂತು. ಅದರಲ್ಲಿ ಈ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎಗೆ ವಹಿಸಬೇಕು ಎಂದು ತಿಳಿಸಲಾಗಿತ್ತು. ರಿಯಾ ಅದನ್ನು ನೋಡಿ ಅಚ್ಚರಿಪಡಲಿಲ್ಲ. ಸತ್ಯ ಹೊರಬಂದರೆ ಅದರ ವ್ಯಾಪ್ತಿ ಹೆಚ್ಚಾಗುತ್ತದೆ ಎಂದು ಅವರಿಗೆ ತಿಳಿದಿತ್ತು. ಮೂರು ವಾರಗಳ ನಂತರ ಈ ಪ್ರಕರಣವನ್ನು ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಒಳಪಡಿಸಿದಾಗ ಅಲ್ಲಿ ಕೇವಲ ಸರ್ಕಾರಿ ವಕೀಲರು, ಪ್ರತಿವಾದಿಗಳ ವಕೀಲರು ಮಾತ್ರವಲ್ಲದೆ ಸಾಮಾನ್ಯ ಜನರು, ಮಾಧ್ಯಮ ಮತ್ತು ಸಾಮಾಜಿಕ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಕೋರ್ಟ್ನ ಹೊರಗೆ ನಿಂತಿದ್ದರು. ನ್ಯಾಯಾಧೀಶರು ತಮ್ಮ ತೀರ್ಪನ್ನು ಓದಿದಾಗ ಕೋರ್ಟ್ ಮೌನವಾಗಿತ್ತು. ಈ ಪ್ರಕರಣ ಕೇವಲ ಅಪರಾಧ ತನಿಖೆ ಮಾತ್ರವಲ್ಲ, ಇದು ಛಲ, ಧೈರ್ಯ ಮತ್ತು ಪ್ರಾಮಾಣಿಕತೆಗೆ ಸಾಕ್ಷಿ. ಡಿಎಸ್ಪಿ ರಿಯಾ ಸೇನ್ ತಮ್ಮ ಕರ್ತವ್ಯವನ್ನು ಮೀರಿ ಯಾವ ರೀತಿ ಭ್ರಷ್ಟ ವ್ಯವಸ್ಥೆಗಳನ್ನು ಹೊರಗೆಳೆದಿದ್ದಾರೋ ಅದು ದೇಶಕ್ಕೆ ಸ್ಫೂರ್ತಿದಾಯಕ ಎಂದು ಹೇಳಿದರು. ಕೋರ್ಟ್ ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಿತು. ಅದರಲ್ಲಿ ಎಸ್ಐ, ಎಸ್ಪಿ ಮೂವರು, ಬೇರೆ ಪೊಲೀಸ್ ಅಧಿಕಾರಿಗಳು ಮತ್ತು ಇಬ್ಬರು ಹಿರಿಯ ಅಧಿಕಾರಿಗಳು ಹಾಗೂ ಒಬ್ಬ ಮಾಜಿ ಮಂತ್ರಿ ಸೇರಿದ್ದರು. ಅದರ ನಂತರ ರಾಜ್ಯ ಸರ್ಕಾರ ಒಂದು ಬಹಿರಂಗ ಸಭೆಯನ್ನು ಏರ್ಪಡಿಸಿತು. ಮಾಧ್ಯಮದಿಂದ ಹಿಡಿದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆಗಳವರೆಗೂ ರಿಯಾನನ್ನು ಹೊಗಳಿದರು. ರಾಜ್ಯ ಸರ್ಕಾರ ಏರ್ಪಡಿಸಿದ್ದ ಸಭೆಯಲ್ಲಿ ಮುಖ್ಯಮಂತ್ರಿಗಳು ರಿಯಾನನ್ನು ರಾಷ್ಟ್ರೀಯ ಸೇವಾ ಪುರಸ್ಕಾರದೊಂದಿಗೆ ಸನ್ಮಾನಿಸಿದರು. ವೇದಿಕೆಯ ಮೇಲೆ ನಿಂತು ರಿಯಾ ಸೇನ್ ಒಂದೇ ಒಂದು ಮಾತು ಹೇಳಿದರು. ಈ ಪುರಸ್ಕಾರ ಕೇವಲ ಒಂದು ಗೌರವ ಅಲ್ಲ, ಒಂದು ಜವಾಬ್ದಾರಿ. ಇಂದಿಗೂ ವ್ಯವಸ್ಥೆಯ ಭಯದಿಂದ ಮೌನವಾಗಿರುವವರಿಗೆ ಧ್ವನಿಯಾಗುವ ಜವಾಬ್ದಾರಿ. ನನ್ನ ಉಸಿರಿರುವವರೆಗೂ ಪ್ರತಿಯೊಂದು ತಪ್ಪಿನ ವಿರುದ್ಧವೂ ನಾನು ಹೋರಾಡುತ್ತೇನೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತದೋ ಅಲ್ಲಿ ನಂಬಿಕೆ ಯಾವತ್ತಿಗೂ ಜೀವಂತವಾಗಿರುತ್ತದೆ ಎಂದು ಹೇಳಿದರು. ಸ್ನೇಹಿತರೆ, ರಿಯಾ ಸೇನ್ ಅವರ ನಿಷ್ಠೆಗೆ ಒಂದು ಲೈಕ್ ಮೂಲಕ ಮೆಚ್ಚುಗೆ ಬರಲಿ ಎಂದು ಹೇಳುತ್ತಾ ವಂದನೆಗಳು.